ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ಪಟ್ಟಣದ ಪರಿವೀಕ್ಷಣಾ ಮಂದಿರದಲ್ಲಿ ತಾಲೂಕು ಕಾಡುಗೊಲ್ಲರ ಸಂಘದ ಅಧ್ಯಕ್ಷ ಬಸವೇನಹಳ್ಳಿ ಸುರೇಶ್ ಅವರ ನೇತೃತ್ವದಲ್ಲಿ ಸುದ್ದಿಗೋಷ್ಠಿಯನ್ನು ನಡೆಸಿ, ಮುಂಬರುವ ಜಾತಿ ಜನಗಣತಿಯಲ್ಲಿ ನಮ್ಮ ಸಮುದಾಯದವರು ಜಾತಿ ಕಾಲಂನಲ್ಲಿ ಕಾಡುಗೊಲ್ಲ ಎಂದು ನಮೂದಿಸಬೇಕು, ಯಾರೂ ಕೂಡ ಜಾತಿ ಜನಗಣತಿಯಲ್ಲಿ ತಪ್ಪಿಸಿಕೊಳ್ಳಬಾರದು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ದೊಡ್ಡಬಾಣಗೆರೆ ಮಾರಣ್ಣ, ದೇವರಹಟ್ಟಿಯ ಪಟ್ಟದ ಪೂಜಾರಪ್ಪ ನಾರಾಯಣಪ್ಪ, ವೀರಾಪುರ ನಾಗರಾಜು, ಅಗಲಕೋಟೆ ನಾಗರಾಜು, ಮತ್ತಿಕೆರೆ ಕುಮಾರ್, ದಾಸೇಗೌಡ, ಧನಂಜಯ, ಚಿಕ್ಕಣ್ಣ, ಗೋಪಾಲ್, ಜಯರಾಮ್ ಹಾಗೂ ಇನ್ನೂ ಅನೇಕರು ಸುದ್ದಿಗೋಷ್ಠಿಯಲ್ಲಿ ಭಾಗವಹಿಸಿದ್ದರು.
ಮೂರ್ಕಟ್ಟೆ ಮುನ್ನೂರು ಸಾವಿರ ಬಳಗ, ಹತ್ತು ಕುಲಸ್ವಾಮಿ, ದೈವಸ್ವಾಮಿ, ಗೌಡ್ ಪೂಜಾರಪ್ಪಗಳು, ದಾಸಪ್ಪಗಳು, ದಳವಾಯಿಗಳು, ನೆಂಟರು, ಬಂಟರು, ಕೈವಾಡಸ್ಥರು, ಅಣ್ಣತಮ್ಮದಿರು ಸುದ್ದಿಗೋಷ್ಠಿನಲ್ಲಿ ಮಾತಾಡೋದಕ್ಕೆ ಅಪ್ಪಣೆ ಕೊಡ್ಬೇಕು ಸ್ವಾಮಿ. ಸ್ವಾಮಿ ಅಪ್ಪಣೆ. ಕರ್ನಾಟಕ ರಾಜ್ಯ ಕಾಡುಗೊಲ್ಲರ ಸಂಘ ಮಾಗಡಿ ತಾಲೂಕು ಶಾಖೆಯಿಂದ ಇವತ್ತು ಸುದ್ದಿಗೋಷ್ಠಿಯನ್ನು ಮಾಡ್ತಾ ಇದ್ದೇವೆ. ನಮ್ಮ ಈ ಸುದ್ದಿಗೋಷ್ಠಿನಲ್ಲಿ ತಾಲೂಕು ಕಾಡುಗೊಲ್ಲರ ಸಂಘದ ಅಧ್ಯಕ್ಷರು ಸಹೋದರ ಬಸವೇನಹಳ್ಳಿ ಸುರೇಶ್ ಅವರಿದ್ದಾರೆ. ನಮ್ಮ ಕುಲದೈವ ಹಿರಿಯೋಬಳದಯ್ಯ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯದ ದೇವರಟ್ಟಿ ಪಟ್ಟದ ಪೂಜಾರಪ್ಪಗಳು ನಾರಾಯಣಪ್ಪನವರಿದ್ದಾರೆ. ಜೊತೆಗೆ ವೀರಾಪುರದ ನಾಗರಾಜ್ ಅವರು, ಅಗಲಕೋಟೆ ನಾಗರಾಜ್ ಅವರು, ಮತ್ತಿಕೆರೆ ಕುಮಾರಣ್ಣ ಅವರು, ಮತ್ತು ಹಿರಿಯರಾದಂಥ ದಾಸೇಗೌಡರು, ಧನಂಜಯ ಅವರು, ಚಿಕ್ಕಣ್ಣ ಅವರು, ಜಯರಾಮು, ಗಂಗಣ್ಣ, ನಾಗರಾಜು, ಮಾರಪ್ಪ, ಮತ್ತು ಗೋಪಾಲು, ಜಯಣ್ಣ, ಕೋಲೋಳ್ಳಿ ತಾಲೂಕಿನ ಎಲ್ಲ ಇಪ್ಪತ್ತ ಒಂಬತ್ತು ಕಾಡುಗೊಲ್ಲರ ಹಟ್ಟಿಯಿಂದ ಬಂದಿರತಕ್ಕಂಥ ಅಣ್ಣತಮ್ಮಗಳು, ನೆಂಟರು ಎಲ್ಲ ಭಾಗವಹಿಸಿದ್ವಿ. ಅವ್ರಿಗೆಲ್ಲರಿಗೂ ಸ್ವಾಗತವನ್ನು ಬಯಸುತ್ತೇನೆ. ಸುದ್ದಿಗೋಷ್ಠಿಗೆ ಬಂದಿರತಕ್ಕಂಥ ಎಲ್ಲ ಸುದ್ದಿ ಮಿತ್ರರಿಗೂ ಕೂಡ ತುಂಬು ಹೃದಯದ ಸ್ವಾಗತವನ್ನು ಬಯಸುತ್ತೇನೆ. ಇವತ್ತು ಸುದ್ದಿಗೋಷ್ಠಿಯ ಬಹಳ ಮುಖ್ಯವಾದಂಥ ಉದ್ದೇಶ, ಕರ್ನಾಟಕ ಘನತೆವೆತ್ತ ಸರ್ಕಾರ ಜಾತಿ ಜನಗಣತಿಯನ್ನು ಮಾಡ್ತಾ ಇದೆ. ಯಾವುದೇ ಒಂದು ಜಾತಿಯ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸ್ಥಿತಿಗತಿಗಳನ್ನು ದಾಖಲೆ ಮಾಡೋದಕ್ಕೆ, ಸಮಸಮಾಜವನ್ನು ಕಟ್ಟೋದಕ್ಕೆ ಸರ್ಕಾರ ಒಂದು ಆದೇಶ ಮಾಡಿದೆ. ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಈ ಜನಗಣತಿ ಆರಂಭವಾಗ್ತಾ ಇದೆ. ನಾಡಿನ ಎಲ್ಲ ಸಮುದಾಯಗಳು, ಎಲ್ಲ ಧರ್ಮದವರು ಕೂಡ ಇದರಲ್ಲಿ ಸಕ್ರಿಯವಾಗಿ ಭಾಗವಹಿಸಿದ್ದಾರೆ. ಕಾಡುಗೊಲ್ಲರ ಸಮುದಾಯದ ಬಗ್ಗೆ ಹೇಳೋದಾದ್ರೆ, ಕರು ಮತ್ತು ಹಸುಗಳನ್ನು ಸಾಕಿದ್ದಂಥ ನಾಡು ಕರುನಾಡು ಅಂತೇಳಿ ದಾಖಲೆಗಳಿವೆ. ಪಶುಪಾಲಕರಿವರು, ಅಲೆಮಾರಿಗಳು, ಹಸು, ಕುರಿ, ಮೇಕೆ, ದನ, ಎತ್ತು, ಎಮ್ಮೆ, ಕತ್ತೆ, ಕುದುರೆ, ನಾಯಿ ಇವುಗಳನ್ನೆಲ್ಲ ಸಾಕೋದಕ್ಕೆ ಊರಿಂದ ಊರಿಗೆ ಹೋಗ್ತಿರ್ತಾರೆ, ಬದುಕನ್ನು ಕಟ್ಟಿಕೊಂಡಿದ್ದಾರೆ ಕಾಡುಗೊಲ್ಲರು. ಕಾಡುಗೊಲ್ಲರು ತಮ್ಮದೇ ಆದಂಥ ಸಾಂಸ್ಕೃತಿಕ ವೀರರನ್ನು ನಮ್ಮ ಸಮುದಾಯದಲ್ಲಿ ಜನಿಸಿ ಬಹುದೊಡ್ಡ ಬದುಕನ್ನು ಬದುಕಿ ಸಮಸಮಾಜ ನಿರ್ಮಾಣ ಮಾಡೋದಕ್ಕೆ ಪಶುಗಳೊಂದಿಗೆ ಬದುಕಿದ್ದಂತಹ ಅದು ಎತ್ತಪ್ಪ ಸ್ವಾಮಿ ಇರ್ಬೋದು, ಚಿತ್ತಪ್ಪ ಸ್ವಾಮಿ ಇರ್ಬೋದು, ಕಾಟಯ್ಯ ಇರ್ಬೋದು, ಜುಂಜಪ್ಪ ಇರ್ಬೋದು, ಅಜ್ಜಪ್ಪ ಸ್ವಾಮಿ ಇರ್ಬೋದು, ಚಿಕ್ಕಣ್ಣ ಸ್ವಾಮಿ ಇರ್ಬೋದು, ಆಲಯ ಸ್ವಾಮಿ ಇರ್ಬೋದು, ಬರಂಗಿರಿ ಈರಣ್ಣ, ಗೌರಸಂದ್ರದ ಮಾರಮ್ಮ, ಕರಿಯೋಬೇನಹಳ್ಳಿ ಕರಿಯೋಬೇನಹಳ್ಳಿಯ ಕರಿಯಮ್ಮ, ಮತ್ತೆ ಲಕ್ಷ್ಮೀ ನರಸಿಂಹಸ್ವಾಮಿ, ಅಜ್ಜಪ್ಪ ಸ್ವಾಮಿ, ಇಂಥ ನಾನ್ನೂರ ಮೂವತ್ತಾರು ಜನ ಬದುಕಿ ಬಾಳಿ ಬಹುದೊಡ್ಡ ಬದುಕಿದ್ದಂಥ ನಮ್ಮ ಸಾಂಸ್ಕೃತಿಕ ವೀರರನ್ನೇ ಕುಲದೈವಗಳನ್ನಾಗಿಟ್ಟುಕೊಂಡು ನಾವು ಪೂಜೆ ಮಾಡ್ತೇವೆ. ನಾವು ಬುಡಕಟ್ಟು ಸಮುದಾಯದವರು. ಕಾಡು ಮೇಡುಗಳಲ್ಲಿ ಎಲ್ಲಿ ಹುಲ್ಲು ನೀರು ಸಿಕ್ಕುತ್ತೆ ಅಲ್ಲಿ ನಾವು ವಸತಿಯನ್ನು ಮಾಡ್ಕೊಂಡ್ವಿ, ಗುಡಿಸ್ಲಾಕೊಂಡು ಪಶುಪಾಲನೆ ಮಾಡ್ತಾ ಕುರಿ, ಮೇಕೆ, ದನ ಮತ್ತೆ ಕತ್ತೆ, ಕುದುರೆ, ನಾಯಿಗಳನ್ನು ಸಾಕೊಂಡು ಮೇಕೆಯನ್ನು ಸಾಕೊಂಡಿದ್ದಂಥ ಜನಾಂಗ ನಮ್ಮದು. ಬುಡಕಟ್ಟು ಪರಂಪರೆಯ ಜನಾಂಗ ನಮ್ಮದು. ಸಾಂಸ್ಕೃತಿಕ ವೀರರನ್ನು ನಾವು ಆರಾಧಿಸ್ತೇವೆ, ಆಚರಣೆ ಮಾಡ್ತೇವೆ. ಹಬ್ಬ ಹರಿದಿನ, ಆಚಾರ ವಿಚಾರ, ರೀತಿ ನೀತಿಗಳು ಶಿಷ್ಟ ಸಮಾಜಕ್ಕೆ, ಅಕ್ಷರ ಕಲಿತಂಥ ಸಮಾಜಕ್ಕಿಂತ ಭಿನ್ನವಾಗಿದೆ. ಹುಟ್ಟಿನಿಂದ ಚಟ್ಟದವರೆಗೆ ನಮ್ಮದೇ ಆದಂಥ ಬುಡಕಟ್ಟು ಸಂಪ್ರದಾಯವನ್ನು ಆಚರಣೆ ಮಾಡ್ತೇವೆ. ನಮ್ಮ ಸಾಂಸ್ಕೃತಿಕ ವೀರರು ಕೂಡ ಪ್ರತಿಯೊಂದೆಡೆ ನಾಗಾಭರಣಗಳನ್ನು ಇಟ್ಕೊಂಡು ಆರಾಧನೆ ಮಾಡ್ತಾರೆ. ಪ್ರಕೃತಿನಲ್ಲಿದ್ದೇವೆ ನಾವು ಕಾಡುಗೊಲ್ಲರು. ನಮ್ಮ ಜನಾಂಗದಲ್ಲಿ ಮನವಿ ಮಾಡಿಕೊಳ್ಳೋದೇನೆಂದ್ರೆ, ಜಾತಿ ಜನಗಣತಿಯಲ್ಲಿ ದಯವಿಟ್ಟು kadugolla ಅಂತಾನೆ ಬರೆಸ್ಬೇಕು, kadugolla ಅಂತ ಬರೆಸ್ಬೇಕು. ಧರ್ಮದಲ್ಲಿ ಇತರೆ ಅಂತ ಒಂದು ಕಾಲಮ್ ಇದೆ, ಆ ಕಾಲಮಲ್ಲಿ ಬುಡಕಟ್ಟು ಅಂತ ಬರೆಸ್ಬೇಕು. ಬುಡಕಟ್ಟು ಸಮುದಾಯದವರು ನಾವು. ನಮ್ಮ ಹಕ್ಕು ಬಾಧ್ಯತೆಗಳನ್ನ ಪ್ರತಿಷ್ಠಾಪನೆ ಮಾಡೋದಕ್ಕೆ, ಪಡೆದುಕೊಳ್ಳೋದಕ್ಕೆ, ಸವಲತ್ತನ್ನು ಪಡೆದುಕೊಳ್ಳೋಕೆ ನಾವು kadugolla ಅಂತಾನೆ ಬರೆಸ್ಬೇಕು, ಬುಡಕಟ್ಟು ಧರ್ಮ ಅಂತಾನೆ ಬರೆಸ್ಬೇಕು. ಇತರೆ ಅಂತಿದೆ, ಅಲ್ಲಿ ಬುಡಕಟ್ಟು ಧರ್ಮ. ನಾವು ನಮ್ಮ ಸಾಂಸ್ಕೃತಿಕ ವೀರರನ್ನು ಆಚ ಆರಾಧಿಸ್ತೇವೆ. ಶಿಷ್ಟ ದೇವರುಗಳನ್ನು ನಾವೆಲ್ಲೂ ಆರಾಧನೆ ಮಾಡೋದಿಲ್ಲ. ಎರಡನೇದಾಗಿ, ಹುಟ್ಟಿನಿಂದ ಚಟ್ಟದವರೆಗೆ ನಮ್ಮದೇ ಆದಂಥ ಸಾಂಸ್ಕೃತಿಕ ವಿಭಿನ್ನತೆಯನ್ನ, ಜನಪದ ವಿಭಿನ್ನತೆಯನ್ನು ರೂಢಿಸಿಕೊಂಡಿದ್ದೇವೆ. ನಮ್ಮಲ್ಲಿ ಅದು ವೈಜ್ಞಾನಿಕವಾಗಿ ಅಸತ್ಯನೋ ಅಥವಾ ಸಾಂಪ್ರದಾಯಿಕ ವಿಧಾನವೋ ಗೊತ್ತಿಲ್ಲ. ಹೆಣ್ಮಗು ಹುಟ್ಟಿದ ತಕ್ಷಣ ಅಥವಾ ಮಗು ಜನಿಸಿದ ತಕ್ಷಣ ನಮ್ಮ ಪರಂಪರೆಯಂತೆ ನಾವು ಹಟ್ಟಿಯಿಂದ ಹೊರಗಡೆ ಹುಲ್ಲಿನ ಗುಡಿಸಲನ್ನು ಹಾಕಿಟ್ಟಿರ್ತೇವೆ. ಅದಕ್ಕೆ ವೈಜ್ಞಾನಿಕ ಕಾರಣವೂ ಇದೆ. ಮೊದಲು ಇವರು ಕುರಿಗೂಡನ್ನ, ದನವಿನ ಗೂಡನ್ನ, ಮೇಕೆ ಗೂಡನ್ನ ಮಾಡ್ಕೊಂಡಿರ್ತಿದ್ರು. ಸಾಂಸ್ಕೃತಿಕವಾಗಿ ಮಗುವಿಗೆ ಅಂಟು ಆಗಬಹುದು, ಸೋಂಕು ತಗಲಬಹುದು ಅಂತೇಳಿ ಅದಕ್ಕೆ ಒಂದು ಪ್ರತ್ಯೇಕ ಗುಡಲನ್ನು ಇಡ್ತಾರೆ, ಗುಡಿಸ್ತಾನ. ಕ್ರಮೇಣ ಕ್ರಮೇಣ ಅದು ಹಟ್ಟಿಯಿಂದ ಹೊರಗಡೆ ಇರ್ತಕ್ಕಂಥ ಸಂಪ್ರದಾಯ ಬಂತು. ಮಗು ಹುಟ್ಟಿ ಹೆರಿಗೆ ಸಮಯದಲ್ಲಿ ಅದು ಅಸಾಂಪ್ರದಾಯಿಕ ವಿಧಾನವೇ ಮೌಢ್ಯತೆ ಅಲ್ಲ, ಅಂದ್ರೆ ಸಮರ್ಥಿಸ್ಕೋತಾ ಇಲ್ಲ, ಸೋಂಕು ತಗಲ್ದೇ ಇರಲಿ ಅಂತ ದೂರ ದೂರ ಗುಡಿಸ್ತಾ ಇರ್ತಿದ್ರು. ಅದು ಬೇರೆ ಬೇರೆ ರೀತಿ ಆಯ್ತು. ಅದು ನಾವೇನು ಒಪ್ಪೋದಿಲ್ಲ, ಬದಲಾಯಿಸ್ಕೊಂಡಿದ್ದೀವಿ, ಬದಲಾಗಿದ್ದೀವಿ. ಎರಡನೇದು, ಮದುವೆ ಸಮಯದಲ್ಲಿ ನಾವು ಯಾವುದೇ ಪುರೋಹಿತ ವರ್ಗದವರನ್ನು ಕರೆಯೋದಿಲ್ಲ. ನಮ್ಮವರೇ ಗೌಡ ಪೂಜಾರಪ್ಪಗಳಿರ್ತಾರೆ, ಅವರೇ ಕೂಡ ಮುಂದೆ ನಿಂತು ನಮ್ಮದೇ ಆದಂಥ ಬುಡಕಟ್ಟು ಸಂಪ್ರದಾಯದಂತೆ ಮದುವೆ ವಿಚಾರವನ್ನು ಮಾಡ್ತೇವೆ. ಎಗೈನ್ ಹೆರಿಗೆ ಆದಾಗಲೂ ಕೂಡ ಈ ರೀತಿ ಆಗುತ್ತೆ. ಮದುವೆ ಆಯಿತು, ಹೆರಿಗೆ ಆಯಿತು, ಕೊನೆಗೆ ಪೌತಿ ಆದಾಗಲೂ ಕೂಡ ನಮ್ಮದೇ ಆದಂಥ ಶಿಷ್ಟಾಚಾರವನ್ನು, ಬುಡಕಟ್ಟು ಪರಂಪರೆಯನ್ನ ಅಂತ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಹಾಗಾಗಿ ಕೇಂದ್ರ ಸರ್ಕಾರಕ್ಕೆ kadugolla ಅನ್ನೋದನ್ನು ಎಸ್ ಟಿ ಮಾಡಬೇಕಂತ ಮೀಸಲಾತಿ ಹೋಗಿತ್ತು.
ಅದು ಇನ್ನೂ ಕೆಲವು ರೆಕ್ಟಿಫೈ ಕೇಳಿದ್ದಾರೆ, ಮತ್ತೆ ಹೋಗ್ತಾ ಇದೆ. ಸೊ ಜನಗಣತಿ ವಿಚಾರಕ್ಕೆ ಬಂದಾಗ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಇಪ್ಪತ್ತೊಂಬತ್ತು ಕಾಡುಗೊಲ್ಲರ ಹಟ್ಟಿಗಳಲ್ಲೂ ಕೂಡ ಗಣತಿ ಮಾಡ್ತಕ್ಕಂಥ ಸಮೀಕ್ಷೆಗೆ ಬಂದಾಗ kadugolla ಅಂತಾನೆ ಬರೆಸ್ಬೇಕು, ದಯವಿಟ್ಟು kadugolla ಅಂತ ಬರೆಸ್ಬೇಕು. ಧರ್ಮ ಅನ್ನೋ ಕಾಲಮಲ್ಲಿ ಇತರೆ ಧರ್ಮಗಳು ಅಂತಿದೆ, ಅಲ್ಲಿ ನಾವು ಬುಡಕಟ್ಟು ಅಂತಾನೆ ಬರ್ತದೆ. ನಮ್ಮಂತೆ ಕಾಡು ಕುರುಬರಿದ್ದಾರೆ, ಜೇನು ಕುರುಬರಿದ್ದಾರೆ, ಅವರು ಕೂಡ ಇದನ್ನು ಅನುಸರಿಸ್ತಾರೆ. ಎಲ್ಲ ಧರ್ಮಗಳು ಕೂಡ ನಮ್ಮದೇ ವೈಶಿಷ್ಟ್ಯ ಅಲ್ಲ, ನಮ್ಮದು ಜನಪದ ಹಿನ್ನೆಲೆಯಿಂದ ಬಂದಿರತಕ್ಕಂಥದ್ದು. ಹಾಗಾಗಿ kadugolla ಅಂತ ಬರೆಸ್ಬೇಕು ಅಂತಂದೇಳಿ ನಾನು ನಮ್ಮ ಸಮುದಾಯದಲ್ಲಿ ವಿನಮ್ರವಾಗಿ ಮನ್ ಮನವಿ ಮಾಡ್ಕೊತೇನೆ. ಯಾಕೆ ನಾವು ಬರೆಸ್ಬೇಕು ಅಂದರೆ, ನಾವು ನಮ್ಮ ಸಮುದಾಯ ಎಷ್ಟಿದೆ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಸರ್ಕಾರದಿಂದ ಬಂದಿರತಕ್ಕಂಥ ಸವಲತ್ತುಗಳು ಇವರಿಗೆ ತಲುಪಿದ್ಯಾ? ಇಲ್ಲ, ತಲುಪಿಲ್ಲ. ತೊಂಬತ್ನಾಲ್ಕು ಸಿ ಎಂ ಐ ಕಾಡುಗೊಲ್ಲರ ಹಟ್ಟಿಗಳನ್ನ ಗ್ರಾಮ ಠಾಣ ಮಾಡಬೇಕು ಅಂತ ಆಗಿತ್ತು, ಆಗಿಲ್ಲ. ನಮ್ಮಲ್ಲಿ ಮನೆಗೊಬ್ರು ಇಬ್ರು ಮೂರು ನಾಲ್ಕು ಜನ ಕಲಾವಿದರಿರ್ತಾರೆ, ಸವಲತ್ತುಗಳು ಸಿಕ್ಕಿರೋಲ್ಲ, ಬೇರೆ ವಿಚಾರ. ಸವಲತ್ತನ್ನ ಪಡೆಯೋದಕ್ಕೆ ಇದು ಯಾರ ವಿರುದ್ಧವೂ ಅಲ್ಲ, ಯಾವುದೇ ಸಮುದಾಯದ ವಿರುದ್ಧ ಅಲ್ಲ. ದಯಮಾಡಿ ಬೇರೆ ಪರ್ಯಾಯ ವ್ಯವಸ್ಥೆ ಇಲ್ಲ, kadugolla ಅಂತಾನೆ ಬರೆಸಬೇಕು. ಧನ್ಯವಾದಗಳು.
ಎತ್ತಪ್ಪ ಜುಂಜಪ್ಪ, ಕಾಟಪ್ಪ ಚಿತ್ತಪ್ಪ ನಮ್ಮ ಕುಲ ದೇವ ದೈವಗಳಾದಂಥ ಜುಂಜಪ್ಪನವರಿಗೆ ಮನಸಾರ ಸ್ಮರಿಸುತ್ತಾ ಈಗೂ ಮತ್ತು ನಮ್ಮ ಕುಲದ ಮುಖಂಡರುಗಳಾದ ಪೂಜಾರಪ್ಪನವರು, ಗೌಡ ಗೌಡ ಪೂಜಾರಪ್ಪನವರೆಲ್ಲ ಮತ್ತು ನಮ್ಮ ಸಮುದಾಯದ ಮುಖಂಡರುಗಳು, ಸಂಘದ ಪದಾಧಿಕಾರಿಗಳೆಲ್ಲ ಆಗಮಿಸಿದ್ದಾರೆ. ಅವ್ರಿಗೂ ಸ್ವಾಗತವನ್ನು ಕೊಡ್ತೀನಿ ಮತ್ತು ಮಾಧ್ಯಮ ಸ್ನೇಹಿತರಿಗೂ ಸ್ವಾಗತವನ್ನು ಕೊಡ್ತೇನೆ. ಈಗ ನಮ್ಮ ಮಾರಣ್ಣರು ಹೇಳ್ದಂಗೆ ನಮ್ಮ ನಾವು kadugolla ಜನಾಂಗ, ನಮ್ಮ ನಮ್ಮ ನಾವು ಬುಡಕಟ್ಟು ಸಂಪ್ರದಾಯದಿಂದ ಬಂದಂಥ ಜನಾಂಗ. ನಾವು ಇಲ್ಲಿ ಅವ್ರು ಹೇಳ್ದಂಗೆ ನಾವು ಕಾಟಪ್ಪ, ಜುಂಜಪ್ಪ, ಎತ್ತಪ್ಪ ಅನ್ನೋ ನಮ್ಮ ಕುಲದೈವಗಳನ್ನ ನಾವು ಪೂಜೆ ಮಾಡ್ತೀವಿ. ನಾವು ಶಿಷ್ಟ ದೈವಗಳನ್ನ ನಾವು ಯಾವತ್ತೂ ಪೂಜೆ ಮಾಡಲ್ಲ. ನಾವು ಅವ್ರು ಹೇಳ್ದಂಗೆ ಹೆರಿಗೆ ಟೈಮಲ್ಲಿ ಮತ್ತು ಮುಟ್ಟಿನ ಟೈಮಲ್ಲೆಲ್ಲ ನಾವು ಊರಿಂದ ಆಚೆ ಇರ್ತೀವಿ. ಅವ್ರು ಹೇಳ್ ಅವ್ರು ಹೇಳೋ ಥರ ನಿಜ ಅದು. ನಾವು ಕಾಡುಗೊಲ್ಲ ಸಮುದಾಯದಿಂದ ಬಂದಿರೋಂಥ ಜನ. ನಾವು ಈ ಜಾತಿ ಕಾಲಂನಲ್ಲಿ ನಮಗೆ ಸರ್ಕಾರದಿಂದ ಸಿಗಬೇಕಾದಂಥ ಮೂಲ ಸೌಕರ್ಯಗಳನ್ನು ತಗೊಳ್ಳೋಕ್ಕೋಸ್ಕರ ಮತ್ತು ನಮ್ಮ ಜಾತಿ, ನಮ್ಮ ಬುಡಕಟ್ಟು ಸಂಪ್ರದಾಯದಿಂದ ನಾವು ಮುನ್ನೆಲೆಗೆ ಬರೋಕ್ಕೋಸ್ಕರ ನಮಗೆ ಸರ್ಕಾರದಿಂದ ಸಿಗುವಂಥ ಸೌಲಭ್ಯಗಳನ್ನ ಪಡ್ಕೊಳ್ಳೋಕ್ಕೋಸ್ಕರ ನಾವು ಜಾತಿ ಪ್ರಮಾಣ ಪತ್ರ ಎಲ್ಲ kadugolla ಅಂತಲೇ ಬರ್ತಾ ಇದ್ದೀವಿ. ಈಗ ಇಪ್ಪತ್ತೆರಡನೇ ತಾರೀಕಿಂದ ರಾಜ್ಯಾದ್ಯಂತ ರಾಜ್ಯ ಸರ್ಕಾರದಿಂದ ಜಾತಿ ಗಣತಿ ಮಾಡ್ತಿದ್ದಾರೆ. ಅದರಲ್ಲಿ ಕಾಲಂ ನಂಬರ್ ಒಂಬತ್ತರಲ್ಲಿ ಜಾತಿ ಅಂತ ಬರ್ತದೆ. ಆ ಜಾತಿಲಿ ನಾವು kadugolla ಅಂತಲೇ ಬರ್ಸ್ಬೇಕು. ಮತ್ತು ಧರ್ಮ ಅಂತ ಬಂದಾಗ ಬುಡಕಟ್ಟು ಧರ್ಮ ಅಂತಲೇ ಬರ್ಸ್ಬೇಕು. ಅದರಲ್ಲಿ ಮತ್ತೆ ಕುಲ ಕಸುಬು ಯಾವುದು ಅಂತ ಬಂದಾಗ ಕುರಿ ಸಾಕಾಣಿಕೆ, ದನ ಸಾಕಾಣಿಕೆ ಅಂತಲೇ ಬರ್ಸ್ಬೇಕು. ಆದ್ರಿಂದ ದಯಮಾಡಿ ನಮ್ಮ ಕುಲ ಬಾಂಧವರು ನಾವೇನಂತ ಮನವಿ ಮಾಡ್ತೀವಿ ಅಂದ್ರೆ, ಈಗ ಎಲ್ಲ ಜಾತಿ ಕಾಲಂನಲ್ಲಿ kadugolla ಅಂತಲೇ ಬರ್ಸ್ಬೇಕು, ಬೇರೆ ಏನೇ ಜ ಇದನ್ನ ಬರ್ಸ್ಬಾರ್ದು, kadugolla ಅಂತಲೇ ಬರ್ಸ್ಬೇಕು ಅಂತ ನಾನು ನಮ್ಮ ಕಾಡುಗೊಲ್ಲ ಸಮುದಾಯಕ್ಕೆ ಮನವಿ ಮಾಡ್ಕೊಂತೀನಿ ಸರ್. ಎಲ್ಲರೂ ಅಧಿಕಾರಿಗಳು ಆರ್ I V A ನಮ್ಮ ಕಾಡುಗೊಲ್ಲ ಟೀಮ್ಗಳಿಗೆ ಬರ್ತಿದ್ದಾರೆ. ನೀವು ಜಾತಿ ಪ್ರಮಾಣ ಪತ್ರ ಮಾಡಿಸ್ಕೋಬೇಕಾದ್ರೂ ಆರ್ I V A me ಇದು ಮಾಡಿ ಮೀಟ್ ಮಾಡಿ ನೀವು ಅವ್ರನ್ನ ಊರು ಕರ್ಕೊಂಡೋಗಿ ಮಾಜರ್ ಮಾಡಿಸಿ ನಮ್ಮ ಕಾಡುಗೊಲ್ಲ ಸಂಪ್ರದಾಯ ಏನದೆ ಅದನ್ನೇ ಬರ್ಸಿ ನೀವು ಜಾತಿ ಪ್ರಮಾಣ ಪತ್ರ ತಗೋಬೇಕು ಅಂತ ನಾನು ನಮ್ಮ ಸಮುದಾಯಕ್ಕೆ ಮನವಿ ಮಾಡ್ತೀನಿ ಸರ್.
ಈಗ ನಿಮಗೆ ಜಾತಿ ಪ್ರಮಾಣ ಪತ್ರ ಬ- ಬೇಕು ಅಂತ ಹೇಳ್ಬಿಟ್ಟು ಸಾಕಷ್ಟು ತಿಂಗಳೆಲ್ಲ ವರ್ಷ ವರ್ಷಾನುಗಟ್ಲೆಯಿಂದ ಹೋರಾಟ ಮಾಡಿದ್ದೀರ. ಯಾಕೆ ವಿಳಂಬ ವಿಳಂಬ ಕಾರಣ ಏನು?
ಇದು ಕಾಣದ ಕೈಗಳು ಕೆಲಸ ಮಾಡ್ತವೆ. ಈ ಅಧಿಕಾರಿಗಳಿಗೆ ಪಾಪ ಒಂದ್ ಸ್ವಲ್ಪ ಅವ್ರಿಗೆ ಮಾಹಿತಿ ಇರೋದಿಲ್ಲ. ಆದ್ರೆ ಕಾಣದ ಕೈಗಳು ಅವ್ರಿಗೆ ತಿಳು ತಪ್ಪು ಮಾಹಿತಿನ ಕೊಟ್ಟು, ಆದ್ರೆ ಸರ್ಕಾರದ ಆದೇಶ ಐತೆ, ಸರ್ಕಾರ ಸುತ್ತೋಲೆ ಐತೆ, ಎಲ್ಲ ಐತೆ. ನಾವು ಆ ಅನ್ನಪೂರ್ಣಮ್ಮನ ವರದಿ ಪ್ರಕಾರ ನಾವು ಆ ಸಮ ಬುಡಕಟ್ಟು ಸಮುದಾಯಕ್ಕೆ ಬರೋದ್ರಿಂದ ಎಲ್ಲ ಆ ಅನ್ನಪೂರ್ಣಮ್ಮನ ಅಂಶ ವರದಿನ ಅಂಶಗಳು ಏನವೋ ಆ ಅಂಶ ಎಲ್ಲ ನಮಗೆ ಸಲ್ಲಿಸ್ತವೆ. ಆದ್ರೆ ಅಧಿಕಾರಿಗಳ ತಪ್ಪು, ಅಧಿಕಾರಿಗಳ ಮಾಹಿತಿ ಕೊರತೆಯಿಂದ ಮತ್ತು ಕಾಣದ ಕೈಗಳ ಆ, ಇದು ಕಾಣದ ಕೈಗಳ ಇದ್ರ ಅವ್ರಿಗೆ ಸೊ ತಪ್ಪು ಮಾಹಿತಿ ತಿಳಿಸ್ತಾವ್ರೆ. ಆದ್ರಿಂದ ಅದೇನಾಗೈತೆ ಅಂದ್ರೆ, ಅವರು ನಮ್ದು ಈಗ ಹಿಂದೆ ಗೊಲ್ಲ ಅಂತ ಕೊಡ್ತಿದ್ರಲ್ಲ, ಅದಕ್ಕೆ ಅವ್ರೇನ್ ಮಾಡ್ತಾರೆ, ಕಾಣದ ಕೈಗಳು ಗೊಲ್ಲ ಅಂದ್ರೆ ನಿಮ್ಗೆ ಕೇಸ್ ಹಾಕ್ಕೊಡ್ತೀವಿ, ನೀವು ಅವ್ರ ಜಾತಿ ಪ್ರಮಾಣ ಪತ್ರ ಮಾಡ್ಕೊಡ್ತೀವಿ. ಅವ್ರು ಯಾಕೆ ಹಿಂಗ್ ಮಾಡ್ತಾವ್ರೆ ಅಂದ್ರೆ, ನಾವು kadugolla ಜನಾಂಗ ಇಪ್ಪತ್ತೊಂಬತ್ತು ಗೊಲ್ಲಟಿದ್ದೀವಿ, ನಮ್ಗೆ ಯಾವುದೇ ಮೂಲಭೂತ ಸೌಕರ್ಯಗಳು ದೊರೀತಾ ಇಲ್ಲ. ಯಾಕೆಂದ್ರೆ ಎಲ್ಲ ಕಾಣದ ಕೈಗಳು ಕೈಗಳೇ ಹೋಯ್ತಾವೆ. ಇಲ್ಲಿ ಯಾರೇ ನಾವು ಬಂದ್ರು ಸರ್ಕಾರದ ಏನಂತ ನಮ್ ನಿಗಮದಿಂದ ಸಿಗೋಂಥ ಸೌಲಭ್ಯಗಳು ನಮ್ಗೆ ಯಾರಿಗೂ ಸಿಗ್ತಾ ಇಲ್ಲ. ಆದ್ರಿಂದ ನಾವು ಸಾಕಷ್ಟು ಬಾರಿ ಹೋರಾಟ ಮಾಡಿದ್ದೀವಿ. ಹೋರಾಟ ಮಾಡಿ ಮೊನ್ನೆ ಶಾಸಕರು ಎರಡು ಬಾರಿ ಸದನದಲ್ಲಿ ಮಾತಾಡೋರೆ, ಮಾತಾಡಿ ಈಗ ಸದನದಲ್ಲಿ ಮಾತಾಡಿ ಮೊನ್ನೆ ರೀಸೆಂಟಾಗೂ ಸದನದಲ್ಲಿ ನನ್ನ ಎಚ್ ಸಿ ಬಾಲಕೃಷ್ಣ ಅವರು ಸದನದಲ್ಲಿ ಮಾತಾಡಿ ನಮ್ಗೇನು ಕಾಡುಗೊಲ್ಲರ ಸಮಸ್ಯೆ ಆಯ್ತು ಅದನ್ನ ತಿಳಿಸವ್ರೆ. ಅದಾದ ಬೆಳಗ್ಗೆಗೆ ಸದನದ ಬೆಳಗ್ಗೆಗೆ ಅವರು ಮಿನಿಸ್ಟರ್ ತಹಸೀಲ್ದಾರ್ ಫೋನ್ ಮಾಡಿ ಅವರು ಎಲ್ಲ ಗೊಲ್ಲಟಿಗಳಿಗೆ ಹೋಗಿ ಈಗ ಏನೇ ರಿಪೋರ್ಟ್ ಅದೆಲ್ಲ ತಗೊಂಡು ಬಂದಿದ್ದಾರೆ. ಈಗ ಮತ್ತೆ ಆ ಎಲ್ಲ ಊರುಗಳಿಗೂ ಆರ್ ಐ ವಿಯನ್ನು ಕಳಿಸ್ತಿದ್ದಾರೆ ಕಳಿಸ್ತಿದ್ದಾರೆ. ಇವರು ನಮ್ಮ ಸಮುದಾಯದವರು ಅವ್ರನ್ನ ಕರ್ಕೊಂಡು ಹೋಗಿ ಮಾಜರ್ ಮಾಡಿಸಿ ಅಪ್ಲಿಕೇಶನ್ ಹಾಕಿ kadugolla ಸಮಾಜ ಸಮುದಾಯದ ಎಲ್ಲ ಮುಖಂಡರುಗಳು ಒಗ್ಗಟ್ಟಾಗಿ ನಮ್ಗೆ ಸರ್ಟಿಫಿಕೇಟ್ ತಗೋಬೇಕು ಅಂತ ನಾನು ಮನವಿ ಮಾಡ್ತೀನಿ.
ಈಗ ಸ್ಪಾಟ್ ವಿಸಿಟ್ ಮಾಡೋ.
ನೂರ ತೊಂಬತ್ತು ಪರ್ಸೆಂಟ್ ನ್ಯಾಯ ಸಿಗ್ತದೆ, ಸಿಗ್ಲೇಬೇಕು.
ಅಧಿಕಾರಿ
ಯಾಕೆಂದ್ರೆ ಅವರು ಅನ್ನಪೂರ್ಣಮ್ಮನ ವರದಿಯಲ್ಲಿ ಏನಾಯ್ತೋ ಅಷ್ಟು ಅಂಶನೂ ನಾವು ಕೊಟ್ಟಿದ್ದೀವಿ ಅವ್ರಿಗೆ. ಒಂದು ಅಂಶ ಅಲ್ಲ, ಸಾಕಷ್ಟು ಅವ್ರು ಏನು ಮಾಹಿತಿ ಕೇಳೋ ಮಾಹಿತಿ ಎಲ್ಲ ಕೊಟ್ಟಿದ್ದೀವಿ. ಅವರು ನಾವು ನಾವೇನೇನು ಮಾಡ್ತೀವೋ ಅದನ್ನೆಲ್ಲ ಸ್ಪಾಟಲ್ಲಿ ನಾವು ಅವ್ರಿಗೆ ತೋರಿಸಿರೋದು. ಅದರಿಂದ ಅವ್ರು ಕೊಡ್ಲೇಬೇಕು ನಮಗೆ. ಇದರಲ್ಲಿ ಕಾಣದ ಕೈಗಳು ಕೆಲಸ ಮಾಡ್ತಾವೆ.
ಹಿಂದೆ
ಕಾಣದ ಕೈಗಳು ನಾವು ನಾವು ಇರೋದು kadugolla ಜನಾಂಗನೇ. ಅವ್ರು ಬಂದು ಈಗಲೂ ನೋಡ್ಕೋಬೋದು, ನಾವು ಮಾಜರ್ ಮಾಡ್ಬೋದು. ಆದ್ರೆ ಮಾಜರ್ ಮಾಡೋಕ್ಕೆ ಅವರು ಹಿಂದೆ ಮುಂದೆ ನೋಡ್ತಿದ್ರು. ಮೊನ್ನೆ ಮಾ ಶಾಸಕರು ಸದನದಲ್ಲಿ ಮಾತಾಡಿ ಯಾವಾಗ ಈ ನಮ್ಗೆ ಅನ್ಯಾಯ ಆಯ್ತದ ಅನ್ನೋದನ್ನೆಲ್ಲ ಮಾತಾಡಾದ್ಮೇಲೆ ಮಿನಿಸ್ಟ್ರು ಅದಕ್ಕೆ ಅಧಿಕಾರಿಗಳಿಗೆಲ್ಲ ಫೋನ್ ಮಾಡಿ ಅವ್ರನ್ನ ನಮ್ಗೀಗ ಆಚಾರ ವಿಚಾರ ನೋಡಿ ಜಾತಿ ಪ್ರಮಾಣ ಪತ್ರ ಕೊಡಿ ಅಂತ ಹೇಳಿದ್ದಾರೆ. ದಯಮಾಡಿ ಈಗ ಅವರು ಅಧಿಕಾರಿಗಳು ಅದನ್ನ ಮನೆ ಮಾಡ್ಕೊಂತ ಇದೀವಿ ಅಧಿಕಾರಿಗಳ ಹತ್ರ. ಅವರು ಫಸ್ಟ್ ನಮ್ಗೀಗ ಮಾಜರ್ ಮಾಡಿ ನಮ್ಗೆ ಸರ್ಟಿಫಿಕೇಟ್ ಕೊಡ್ಬೇಕು.
ನಾವು ಅಸಂಘಟಿತ ಸಮುದಾಯ, ದನ, ಕುರಿ, ಮೇಕೆ, ಎಮ್ಮೆ, ಎತ್ತು, ಕತ್ತೆ ಇತ್ಯಾದಿಗಳನ್ನು ಸಾಕೋದಕ್ಕೆ ಊರಿಂದ ಊರಿಗೆ ಸಂಚರಿಸ್ತೀವಿ. ಅಧಿಕಾರಿಗಳಲ್ಲಿ ಕೆಲವರು ಪ್ರಭಾವ ಬೀರಿದ್ದಾರೆ. ನಾವು ಬೇರೆ ಏನು ಕೇಳ್ತಾ ಇಲ್ಲ. ಸರ್ಕಾರದ ಪಟ್ಟಿನಲ್ಲಿ kadugolla ಅಂತಿದೆ. ಸರ್ಕಾರದ ಪಟ್ಟಿನಲ್ಲಿ ಕೆಲವು ನಿಯಮಾವಳಿಗಳನ್ನು ಮಾಡಿದೆ. ಈ ಸಮುದಾಯ ಇಂಥ ಜಾತಿಗೆ ಬರುತ್ತೆ ಅನ್ನೋದು ಮಾಡಿದೆ. ಎಲ್ಲ ಸಮುದಾಯಕ್ಕೂ ಮಾಡಿದೆ. ಸರ್ಕಾರದ ನಿಯಮಾವಳಿ ಪ್ರಕಾರ ನಾವು ಆಚಾರ ವಿಚಾರ ರೀತಿ ನೀತಿಗಳನ್ನು ನಾವು ಮಾಡ್ಕೊಂಡಿದ್ರೆ ಪರಿಶೀಲನೆ ಮಾಡಿ ನಮಗೆ ಕೊಡಿ. ನಮ್ಮ ಒಂದು ಹಸುವಿನ ಬಾಯಲ್ಲಿ ಹೇಳಿದಂಥದ್ದು ಸತ್ಯವೇ ನಮ್ಮ ತಾಯಿ ತಂದೆ, ಸತ್ಯವೇ ನಮ್ಮ ಬಂಧು ಬಳಗ, ಸತ್ಯವಾಕ್ಯಕ್ಕೆ ತಪ್ಪಿ ನಡೆಯದರ ಮೆಚ್ಚನ ಪರಮಾತ್ಮ ಅಂತ ಅಂದರು. ಜನಪದ ಆದರೂ ಕೂಡ ನಮಗೆ ಬೇರೆ ಜಾತಿ ಕೊಡಿ ಅಂತ ಕೇಳೋದಿಲ್ಲ. ನಾವು ಕಾಡುಗೊಲ್ಲರು ಕಾಡುಗೊಲ್ಲರ ಸರ್ಟಿಫಿಕೇಟ್ ಕೊಡಿ. ಅಧಿಕಾರಿಗಳಿಗೆ ಕಾಣದ ಕೈಗಳು ಒತ್ತಡ ಇರೋದ್ರಿಂದ ಅವ್ರಿಗೂ ಈ ಮನವರಿಕೆ ಆಗಿದೆ. ಎರಡನೇದು ಒಂದು ತಪ್ಪು ಅಭಿಪ್ರಾಯ ಉಂಟು ಮಾಡ್ತಾರೆ, ಕಾಡುಗೊಲ್ಲರು ಎಷ್ಟಿಗೆ ಸೇರಿಬಿಟ್ಟಿದೆ ಅಂತಾರೆ. ಇನ್ನೂ ಸೇರಿಲ್ಲ, ಸೇರಿಲ್ಲ. ಸರ್ಕಾರ ರೆಕಮೆಂಡ್ ಮಾಡಿತ್ತು, ಅದಕ್ಕೆ ಕೆಲವು ನಿಬಂಧನೆಗಳನ್ನು ಕೇಳಿದ್ದಾರೆ ವಿನಃ ಇನ್ನೂ ಎಷ್ಟೇ ಆಗಿಲ್ಲ. ಕೆಟಗರಿ ಒಂದರಲ್ಲೇ ಇದ್ದೀವಿ. ಈ ಥರ ಎಪ್ಪತ್ತೈದು ಸಮುದಾಯಗಳಿದೆ ನಮ್ಮ ಜೊತೆ. ಸೊ ಹಾಗಾಗಿ ಅಧಿಕಾರಿಗಳು ಗೊಲ್ಲರಹಟ್ಟಿಗಳಿಗೆ, ಕಾಡುಗೊಲ್ಲರ ಹಟ್ಟಿಗಳಿಗೆ ಭೇಟಿ ನೀಡಿ ಜಾತಿ ಪ್ರಮಾಣ ಪತ್ರವನ್ನು ಕೊಟ್ಟರೆ ಎಪ್ಪತ್ತೊಂಬತ್ತು ವರ್ಷ ಆಗಿದೆ ಸರ್ಕಾರಕ್ಕೆ ನಮಗೆ ಸ್ವಾತಂತ್ರ್ಯ, ಇನ್ನೂ ಮೂಲಭೂತ ಅಗತ್ಯಗಳಿಲ್ಲ. ಇದೇನು ಯಾವುದು ಸುಳ್ಳು ಹೇಳಲ್ಲ ಅಥವಾ ಇನ್ನೊಬ್ಬರದನ್ನು ಕಿತ್ತಿಲ್ಲ, ಇನ್ನೊಬ್ಬರಿಗೆ ಅವಮಾನ ಮಾಡಿ ನಮಗೆ ಬರೋದನ್ನು ಕೊಡಿ, ಪರಿಶೀಲನೆ ಮಾಡಿ ಜಾತಿ ಪ್ರಮಾಣ ಪತ್ರ ಕೊಡ್ಬೇಕಂತೇಳಿ ಘನತೆಯುತ ಸರ್ಕಾರದ ಅಧಿಕಾರಿಗಳಲ್ಲಿ ಈ ನಿಟ್ಟಿನಲ್ಲಿ ಮಾನ್ಯ ಶಾಸಕರು ಬಾಲಕೃಷ್ಣ ಅವರು ಈ ಥರ ಎಲ್ಲರೂ ಮಾಡಿದ್ದಾರೆ, ರೆಕಮೆಂಡ್ ಮಾಡಿದ್ದಾರೆ. ನೋಡಿ, ಒಂದು ದುರಂತ ಏನಂದ್ರೆ ಚಿತ್ರದುರ್ಗ, ತುಮಕೂರು, ದಾವಣಗೆರೆ, ಬಳ್ಳಾರಿ, ಶಿವಮೊಗ್ಗ, ಚಿಕ್ಕಮಗಳೂರು ಇಲ್ಲೆಲ್ಲವೂ ಕೂಡ ಒಂದು ವರ್ಷದ ಹಿಂದೆ ಕೊಟ್ಟಿದ್ದಾರೆ ಸರ್ಟಿಫಿಕೇಟು.
ರಾಮನಗರ ಬ್ಯಾಂಗ್ಳೂರ್.
ಸರ್ಕಾರ ಒಂದೇ, ರಾಜ್ಯ ಒಂದೇ, ರಾಮನಗರದಲ್ಲಿ ಕೊಡಲಿಲ್ಲ ಅಂದ್ರೆ ಏನು ಅರ್ಥ ಆಯ್ತು? ಇದು ನಾಗರಿಕ ಪ್ರಶ್ನೆ.
ಈಗ ಸದ್ಯಕ್ಕೆ ರಾಮನಗರ ಹೋಗಿ ಬೆಂಗಳೂರು ದಕ್ಷಿಣ ಆಗೈತೆ.
ನಾವು ಸಂಘಟಿತರಾಗಿ ಬೆಂಗಳೂರು ದಕ್ಷಿಣದಲ್ಲಿ ಇನ್ನೂ ಕೊಟ್ಟಿಲ್ಲ, ಸಂಘಟಿತರಾಗಿ ಹೋರಾಟ ಮಾಡಬೇಕು. ಸಮಯ ಕೊಟ್ಟಿದ್ದೀವಿ, ನೋಡೋಣ. ಎಮ್ ಎಲ್ ಎ ಅಸೆಂಬ್ಲಿ ಮಾತಾಡಿದ್ದಾರೆ.
ಕೊಡ್ತೀನಿ ಅಂತ ಹೇಳ್ಯಾರಲ್ಲ.
ಓಕೆ ಓಕೆ, ಧನ್ಯವಾದಗಳು.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G T V news ಕನ್ನಡವನ್ನು. ವಂದನೆಗಳು.